ಚತುರ್ಥಿಯನ್ನು ಸಾರ್ವಜನಿಕವಾಗಿ ಆಚರಣೆ ಮಾಡಿ, ಕನ್ನಡಿಗರೆಲ್ಲ ಒಗ್ಗಟ್ಟಾಗಿ, ಕನ್ನಡಿಗರೆಲ್ಲ ಒಂದೇ ಧ್ವನಿಯಾಗಲಿ. ಏನೋ ಯಾರಿಗಾದರೂ ಸಮಸ್ಯೆ ಇದೆ ಅಂದ್ರೆ ಅಲ್ಲಿ 4ರಿಂದ 5 ಸಾವಿರ ಜನ ನಮ್ದು ಒಂದೇ ಒಂದು ಫೋನ್ ಕಾಲಲ್ಲಿ ಅಥವಾ ಒಂದು ವಾಟ್ಸಪ್ ಮೆಸೇಜಲ್ಲಿ ನಮ್ಮ ಕನ್ನಡಿಗರು ಸೇರ್ಬೇಕಂತೇಳಿ ಏನೋ ನಮ್ಮ ಮುರಳಿ ಮೋಹನ್ ಶೆಟ್ಟಿ ಸಾಹೇಬರು ಶ್ರಮಿಸ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಕೂಡ ಅವರ ಬೆನ್ನೆಲುಬಾಗಿ ಇರ್ತೀವಿ. ನಾವು ಸದಾ ನಿಮ್ಮ ಜೊತೆ ಇದೀವಿ ಮೋಹನ್ ಶೆಟ್ರೆ ಅಂತ ಹೇಳಿ ಅವರಿಗೆ ನಾನು ವಾಗ್ದಾನ ಮಾಡ್ತೀನಿ. ಮತ್ತು ನಮ್ಮೆಲ್ಲ ಕನ್ನಡಿಗರು ಒಂದೇ ವೇದಿಕೆಯಲ್ಲಿ ಬರಬೇಕು. ಮತ್ತು ಗೋವಾದಲ್ಲಿ ಕನ್ನಡ ಭವನ ಆಗ್ತಾ ಇದೆ. ಆ ಕನ್ನಡ ಭವನವೂ ಕೂಡ ಅದು ಎಲ್ಲ ಸಮಸ್ತ ಗೋವಾ ಕನ್ನಡಿಗರ ಒಂದು ಕನ್ನಡ ಭವನ ಆಗಬೇಕು. ಎಲ್ಲ ಕನ್ನಡಿಗರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕನ್ನಡ ಭವನವನ್ನು ನಮ್ಮ ಏನು ಕನ್ನಡಿಗ ನಾಯಕರು ಮಾಡ್ತಾ ಇದ್ದಾರೆ, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮುಂಬರುವ ದಿನಗಳಲ್ಲಿ ಅದಕ್ಕಾಗಿ ಒಂದು ಕಮಿಟಿಯನ್ನು ಮಾಡಿ ಕನ್ನಡಿಗರೆಲ್ಲ ಒಂದೇ ಕನ್ನಡಿಗರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕನ್ನಡ ಭವನವನ್ನು ನಮ್ಮ ಏನು ಕನ್ನಡಿಗ ನಾಯಕರು ಮಾಡ್ತಾ ಇದ್ದಾರೆ, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮುಂಬರುವ ದಿನಗಳಲ್ಲಿ ಅದಕ್ಕಾಗಿ ಒಂದು ಕಮಿಟಿಯನ್ನು ಮಾಡಿ ಕನ್ನಡಿಗರೆಲ್ಲ ಒಂದೇ ನಾವೇ ನಮ್ಮ ಒಂದು ಅಸ್ಮಿತೆ ಕನ್ನಡ ಭವನ ಅಂತೇಳಿ ಒಂದು ಮೆಸೇಜ್ ಗೋವಾದಲ್ಲಿ ಹೋಗಬೇಕು. ಆ ಕನ್ನಡ ಭವನದ ಮೂಲಕ ಇಡೀ ಗೋವಾ ಕನ್ನಡಿಗರದ್ದು ಏನು <clears throat> ಒಗ್ಗಟ್ಟಿದೆ, ಇನ್ನೂ ಹೆಚ್ಚಾಗಬೇಕಂತೇಳಿ ಈ ಒಂದು ಸಮಯದಲ್ಲಿ ನಾನು ವಿಘ್ನ ವಿನಾಶಕ ಗಣಪತಿಯ ಒಂದು ಸಮ್ಮುಖದಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಈ ಒಂದು ನಮ್ಮ ಪ್ರಾರ್ಥನೆ ಫಲಿಸಲಿ ಅಂತೇಳಿ ನಾನು ವಿಘ್ನ ವಿನಾಶಕನಲ್ಲಿ ಬೇಡಿ.